ರಾಮನ್ ಗೌಡ್ರ ರೀ, ರಾಮನ್ ಗೌಡ್ರ.
ಬಾರಾಮ ರೈತಿ, ಯಾಕೆ ಹೆಸರುಗೊಂಡು ಕರಿಯಾಕತ್ತಿಲ್ಲ? ನೀನ ಹೆಸರು ಇಟ್ಟವ್ರ ಗತಿ ಕರಿಯಾಕತ್ತಿ ಹೇಳ.
ಅಲ್ರಿ, ನಾ ಪ್ರೀತಿಯಿಂದ ಕರೆಯಾಕ್ತೇನೆ ಹಂಗೆ, ಅಷ್ಟ್ಯಾಕೆ ಸಿಟ್ಟಕ್ಕಿರಿ ನೀವು?
ಅಲ್ಲಲ್ಲಿ ನಾ ಎಲ್ಲಿ ಸಿಟ್ಟಾದ್ನಿ? ಎಲ್ಲಿ ನೀನ ಹೆಸರು ಇಡಕ್ಕೆ ಬಂದಿದ್ಯಾ ನಾನು ಅನ್ಕೊಂಡೆ ನಾನು.
ಅಲ್ರಿ, ನಾನೇ ಹೆಸರಿಟ್ಟೇನೆ ಮತ್ತೆ ನಿಮ್ಗೆ ಗೌಡ್ರ ಅಂತ. ಪ್ರೀತಿಯಿಂದ ಗೌಡ್ರ ಅಂತ ಕರೆಯಂಗಿಲ್ಲ ನಾನು.
ಹೌದೌದು, ಅವಾಗವಾಗ ಪ್ರೀತಿನಿಂದ ಉಕ್ಕಿ ಬರ್ತೈತೆ ಹಂಗೆ.
ಅಲ್ಲ, ಇಷ್ಟು ನಿಂತ್ಕೋ ಬದ್ಲಿ ಹೋಗಿ ಜಳಕ ಮಾಡಿದ್ರೆ ಆಗ್ಬಿಡ್ತೈತಿ.
ಏ ನಾಳೆ ಮಾಡ್ತೇನೆ ಬಿಡ.
ರೀ, ಇಂಥವು ಎಷ್ಟು ನಾಳೆ ಅದು ನಿಮ್ಮ ಹೋಗಿ ಮಾಡ್ರಿ. ಎಷ್ಟು ದಿನಕ್ಕೊಮ್ಮೆ ಮಾಡ್ತೀರಿ ಏನ? ದೇವ್ರಿಗೆ ಗೊತ್ತು ಬಿಡು. ಅಲ್ಲ, ಇವತ್ತು ಹುಣ್ಣಿಮೆ ಐತಿ, ಸ್ವಚ್ಛ ಜಳಕ ಮಾಡಿದ್ರೆ ಮುಗಿದು ಹೋಗತಿ. ಹೋಗ್ರಿ, ಒಲಿ ಮ್ಯಾಗ ಬಿಸಿನೀರು ಕಾಸಿನಿ, ಸ್ವಚ್ಛ ಜಳಕ ಮಾಡಿ ಬಂದು ಇನ್ನೊಂದು ತಾಸು ಕೂತ್ಕೋರ್ಬೇಕಾರ. ಅಂದಂಗೆ ಅತ್ತಿಯರಲ್ಲಿ ಹೋದ್ರ ಅವರೊಬ್ಬರು ಜಳಕ ಮಾಡಿದ್ರೆ ಭಾಳ ಚಲೋ ಆಕೈತೆ. ಅಂದ್ರೆ ಎಲ್ಲಾರ ಬಟ್ಟೆನ ಒಗ್ಯಾಕ ಬರ್ತಿತ್ತು. ತಾಸು ಒಬ್ಬರು ಕಾಯ್ತೀರಿ, ಆ ಸಸ ಬಟ್ಟೆ ಒಗ್ಯಾಕ ಗಾವಾಗಲ್ಲ. ಎಲ್ಲಾರು ಒಮ್ಮದಮ್ಮ ಕೊಟ್ರ ಚಲೋ ಆಕತಿ.
ಹಂಗಾದ್ರೆ ಜಳಕ ಮಾಡಿ ಬಂದ್ಬಿಡ್ತಂತು.
ಏ ಬ್ಯಾಡ ತೋರಿ, ಹಂಗೆ ಕೂತ್ಕೋರಿ.
ಯವ್ವ ಬೇವ.
ಬಾರಪ್ಪ ಮಗನ, ಎಲ್ಲಿ ಹರಿಗಾಡಕ್ಕೆ ಹೋಗಿದ್ದಿಲ್ಲ? ಒಂದು ತಾಸು ಮನ್ಯಾಗ ಇರಂಗಿಲ್ಲ ಅಂತ ನೋಡ್ಲಿ ನೀ ಅಂತೂ.
ಗೆಳೆಯರ ಕೊಟ್ಟಾಗ ಹಂಗೆ ಹೋಗಿದ್ನಿ. ಯವ್ವ, ಯಾಕ ಅಕ್ಕ ಮಾವ ಜಗಳಾಡಕತ್ತಾರ ನೋಡು, ಸ್ವಲ್ಪ ಹೋಗಿ ಹೋಗು.
ಎಲ್ಲಿದ್ದರೂ ಸುದ್ದಿರೋ ಮಗ ಅಲ್ಲಿ ಬಿಡ ಇವ. ಒಳ್ಳೆ ಕೊಟ್ಬಿಟ್ಟೇವಿ ಇವಂಗಂತೂ. ಮದುವೆ ಮಾಡಿ ಕೊಟ್ಟೇವಿ ಕೊಟ್ಟೇವಿ, ಒಂದಿನ ಚಂದಿಲ್ಲ ಮಗ ಇವ.
ಒಬ್ನ ತಮ್ಮ ಕಣ್ಣು ಮುಂದಿರ್ಲಿ ಅಂತ ಹೇಳಿ ನಾ ಕೊಟ್ರ ಬರೀ ಒಂದೇ ಕೇಳ್ದಾತು ನಮಗಂತೂ.
ನಡಿ, ಮುದ್ದು ಮಾಡಿ ಕೊಟ್ಟು ಅದೇನಂತ ನೋಡಿ ಬರೋಣ. ನಾಚಿಲ್ಲ, ಮಾನಿಲ್ಲ, ಮರ್ಯಾದಿಲ್ಲ, ಬಂದಲ್ಲಿ ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ ಅವಂಗ. ಚೀ ಅಂದ್ರೆ ಬಾ ಅಂದಂಗೆ ಆಕತಿ ಅವಂಗಂತೂ.
ಅಲ್ರಿ, ಅಂತ ಅದಾನ ಅಂತ ಹೇಳಿ ಕೆಲಸ ಸುಮ್ಮನೆ ಇರ್ಬೇಕಿಲ್ಲ.
ನಡಿ ನಡಿ, ಇಬ್ರು ಅವರು ಅವರು.
ನಿಮ್ಮನ್ನ ಕಟ್ಕೊಂಡೇನಿ ಕಟ್ಕೊಂಡೇನಿ, ನನ್ನ ಹಣೆ ಬರ್ದಾಗ ಖುಷಿ ಅನ್ನೋದೇ ಇಲ್ಲ ನೋಡು.
ಅಲ್ಲಲ್ಲಿ ಇನ್ನೂ ಹೆಂಗಿರ್ಬೇಕಂತ ಮಾಡಿ ನಾನು ಅಂಥೇಳಿ ಸುಮ್ಮನೆ ನಿನ್ನ ಕುಟಾಗ ಮತ್ತೆ ಯಾರಾಗಿದ್ರ ಎರಡು ಸೊನ್ನೆ ಕೊಟ್ಟ ಬಿಡ್ತಿದ್ರು ನಿನಗೆ.
ಅಲ್ರಿ, ನಾ ಏನು ತಪ್ಪು ಮಾಡೇನಿ? ನಾ ತಪ್ಪು ಮಾಡಿದ್ದರ್ಬೇಕಲ್ಲ, ತೋರ್ಸ್ಕೊಡ್ರಿ ನನಗೆ. ಊರಾಗಿದ್ರು ಇದಾತು, ಊರು ಬಿಟ್ಟು ಬಂದ್ರು ಇದಾತು ನಿಮ್ದು ಹಣೆ ಬರ. ಎಲ್ಲಿ ನೆಟ್ಗದ್ರಿ ಅಂತ ನೀವು? ಎಲ್ಲಾನು ಮನ್ಯಾಗ ಮಾಡಿ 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 ನನಗಂತೂ ಸಾಕಾಗ್ಬಿಟ್ಟೈತಿ. ಅಲ್ಲ, ಮೂರು ವರ್ಷ ಆತು ಮದುವೆಯಾಗಿ, ಇದುವರೆಗೆ ಒಂದು ಸೀರೆ ತಂದು ಕೊಟ್ಟಿರ? ಬ್ಯಾಡ, ತೋಳಿಗೆ ಒಂದು ಜಂಪರ್. ನಿಮ್ಮ ಹಣೆ ಬರಕ್ಕೆ ಒಂದು ಜಂಪರ್ ಸೈತಿ ತೋಳಿಗೆ ತಂದು ಕೊಡೋ ಯೋಗ್ಯತಿಲ್ಲ ನಿಮ್ಗೆ. ಎಷ್ಟಂತ ನಮ್ಮ ತವ್ರ ಮನ್ಯಾಗ ತೊಡಗಲ್ಲ ಅಂತ ನಾನು. ಒಂದು ದುಡಿಯಾಕ ಹೋಗಲ್ಲ, ದುಃಖ ಬಿಡ್ಯಾಕ ಹೋಗಲ್ಲ, ಯಾ ಹೊತ್ತು ಮನ್ಯಾಗ ಸೇರ್ಕೊಂಡ್ಬಿಡ್ತಿ. ಹೋಲಿ, ಮನೆ ಅಂದ್ರೆ ಕೆಲಸ ಮಾಡ್ತೀನಿ ನೀನು, ಅದು ಇಲ್ಲ. ಎಲ್ಲಾನು ನಾನ ಮಾಡ್ಬೇಕು ಬೆಳಗ್ಗಿಂದ ಸಂಜೆ ತನಕನು. ನನಗಂತೂ ನಿಮ್ಮ ಕೈಯಾಗ ಇರೋಕ್ಕಾಗಲ್ಲ ಬಿಡ.
ಇರಾಕಾಗ್ಲಿಲ್ಲ ಅಂದ್ರೆ ಮತ್ತೆ ಅದಕ್ಕದಿ ಹಾಳಾಗಿ ಹೋಗು. ನನಗೂ ನಿನ್ನ ನೋಡಿ ನೋಡಿ ಸಾಕಾಗ್ಬಿಟ್ಟೈತಿ. ಏನ ನಿನ್ನ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೈತಿ ನನಗಂತೂ. ಆಟಕ್ಕೆ ಈಟಕ್ಕೆ ವಾಟ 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 ಚಲೋ ಮಾಡಿಬಿಡ್ತಿ.
ಬೆಳಗ್ಗೆ ಬೆಳಗ್ಗೆ ತೆಗೆದಿದ್ಯಾರ ನಾನು ನೀನು? ಮನ್ಯಾಗ ಹಿಟ್ಟು ಖಾಲಿಯಾಗಿ ಎರಡು ದಿನ ಆತ. ಹೋಗಿ ಗಿರಣಿಗೆ ಹಾಕಿ ಸುಮ ಅಂತಂದ್ರೆ ಅವಾಗ ಹೋಗ್ತೀನಿ ಇವಾಗ ಹೋಗ್ತೀನಿ ಅಂತ ಹೇಳಿ ಹಂಗೆ ಹೇಳಿ ಹೇಳಾಕತ್ತೀರಿ. ಅಲ್ಲ, ಅದಕ್ಕೂ ನಾನು ಹೋಗಿ ಬರ್ಲಿಲ್ಲ. ಗಣಮಾಗಂತ ಮನ್ಯಾಗಿದೆ, ಹೋಗಿ ಬರ್ಬೇಕು. ಅಲ್ಲ, ಹಿಟ್ಟಿಲ್ಲ ಅಂದ್ರೆ ರೊಟ್ಟಿ ಎದ್ರಲ್ಲಿ ಮಾಡಿ ನಾನು ರೊಟ್ಟಿ ಮಾಡ ಅಂತಿ.
ಅಲ್ಲ, ನನಗೆ ಹೋಗೋಕ್ಕಾಗಲಿಲ್ಲ ಅಂದ್ರೆ ನೀ ಹೋಗಿ ಬರೋಕೆ.
ಮನ್ಯಾಂದೆಲ್ಲ ನೀವು ಮಾಡ್ರಿ ಹಂಗಾದ್ರೆ, ನಾನು ಹೋಗಿ ಹಿಟ್ಟು ಹಾಕಿಸ್ಕೊಂಬರ್ತೇನೆ ಅಂತ. ನಮ್ಮ ಅವ್ಗ ಮೊದ್ಲ ಬಡ್ಕೊಂಡೆ ನಾನು, ಬ್ಯಾಡವಾ ಬ್ಯಾಡವಾ ಕೊಡಬೇಡ ಅಂತ ಹೇಳಿ. ಕಳ್ಳಾಗಕತಿ ಕಳ್ಳಾಗಕತಿ ಒಬ್ನ ತಮ್ಮ ಅಂತ ಹೇಳಿ ಕೊಟ್ಲ. ಯಾವ ಮಾಹಿಲಿಂದ ಕೊಟ್ಲ ಏನ, ನನ್ನ ಜೀವನಾನ ಸಣ್ಣ ಮಾಡಿದ್ಲು.
ನಿನಗೇನು ಉಪದ್ರ ಕೊಟ್ಟೆ ನಾನು? ಒಂದಕ್ಕೆ ಹತ್ತು ಮಾತಾಡ್ತಿ.
ಅಲ್ಲ, ಮಾಡ್ಕೊಳ್ಳೋತ್ನ್ಯಾಗ ಮಾಮ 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 ಅಂತಿದ್ದಿ, ಇವಾಗ ಬ್ಯಾಡಾಗ್ಬಿಟ್ಟಿನ ನಾನು.
ಹ್ಞೂ, ಮತ್ತು ಅವಾಗ ಮಾಮ ಮಾಮ ಅಂತಿದ್ನಿ. ಅವಾಗ ನನಗೂ ಬುದ್ಧಿ ಇರಲಿಲ್ಲ, ತಲೆಯಾಗಲ್ಲದಿತ್ತು. ಅದಕ್ಕೆ ನಿಮ್ಮ ಮದುವೆ ಆದ್ನಿ. ಅವಾಗ ನನಗೆ ಬುದ್ಧಿ ಇದ್ದಿದ್ರೆ ನಿಮ್ಮನ್ನೇ ಕಟ್ಕೊಂತಿದ್ದು ನಾನು. ಡಾಕ್ಟರ್ನ ಇಂಜಿನಿಯರ್ನ ಮಾಡ್ಕೊಂಡು ಖುಷಿಯಾಗಿರ್ತಿದ್ನಿ.
ಹೌದಾ? ಯವ್ವ, ಹೇಳಕ್ಕೆ ವಲ್ಲ ನಾನು ಹಂಗಾದ್ರೆ. ನಿನ್ನ ಮುಸುಡಿಗೆ ಡಾಕ್ಟರ್ ಇಂಜಿನಿಯರ್ ಮದುವೆ ಹಾಕಿದ್ದೀನಿ. ನಾ ಮಾಡ್ಕೊಂಡಿದ್ದ ಅಪರೂಪ ನಿನ್ನ. ನಿನ್ನ ಮುಖ ನೋಡಿದ್ರೆ ಹರಿದ ಹಂಚಿ ಪಿಳಿದ್ದಂಗೆ ಐತಿ. ನಾ ಅಂತ ಮದುವೆಗೆ ನಿನಗೆ.
ಬ್ಯಾಡ್ರಿ ಬ್ಯಾಡ್ರಿ, ಸುಮ್ಮನೆ ಸಿಟ್ಟು ಬರ್ಸಕ್ಕೆ ಹೋಗ್ರಿ ನನಗೆ.
ಸಿಟ್ಟು ಬಂದ್ರೆ ಏನು ಮಾಡ್ತಿ?
ಏನಾದ್ರು ಮತ್ತೆ ತಲೆಗೆ ಹೋಗಿತ್ತಿ ನೋಡೋಣ. ಸಿಟ್ಟು ಬಂದ್ರೆ ಮತ್ತೆ ಮತ್ತೆ ಮನುಷ್ಯ ಅಲ್ಲ ನಾನು.
ಸಿಟ್ಟು ಬಂದ್ರೆ ಹಿಟ್ಟು ಮುಕ್ಕು.
ನಾ ಯಾಕೆ ಮುಕ್ಲಿ, ನೀನ ಮುಕ್ಕು.
ಅಲ್ಲಲ್ಲೇ ದುಂಡೆ, ದಿನ ಒಂದಕ್ಕೆ ಏನ್ರಿ ನಿಮ್ದಿದೆ? ನನಗೂ ನಿಮ್ಮದು ನೋಡಿ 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 ಸಾಕಾಗ್ಬಿಟ್ಟತಿ.
ಯವ್ವ, ನನಗಂತೂ ಸಾಕಾಗ್ಬಿಟ್ಟವ ಇವನ್ ಕುಟಾಗ. ಇವನ್ ಕುಟಾಗಂತೂ ಇರಕ್ಕೆ ನಾನು ಮರೆಯವಲ್ಲೆ ಯಪ್ಪ. ಇವನ್ ಕುಟಾಗ ನನಗಂತೂ ಒಡ ಕುಟ್ಕೊಂಡು ಕುಟ್ಕೊಂಡು ಸಾಕಾಗೈತಿ. ಒಂದು ಕೆಲಸ ಮಾಡಂಗಿಲ್ಲ, ಏನಿಲ್ಲ, ಎಲ್ಲ ನಾನ ಮಾಡ್ಬೇಕು.
ಮಾವ, ನನಗೂ ಸಾಕಾಗ್ಬಿಟ್ಟತಿ ಈ ಕಡೆಯಿಂದ ಅನ್ನಿಸ್ಕೊಂಡು ಅನ್ನಿಸ್ಕೊಂಡು. ಯಾರು ಅನ್ನಿಸ್ಕೊಂತಾರೋ ಮಾವ ದಿನ ಒಂದಕ್ಕೆ. ಮಾವ, ನಿಮ್ಮ ಮಗಳಿಗೆ ನಿಮ್ಮ ಮನ್ಯಾಗ ಬಿಟ್ಟು ಹೋಕೇನಿ. ಇನ್ನು ನನ್ನ ಪಾಡ ನನಗೆ ಆಕಿ ಪಾಡ ಆಕಿಗೆ ನೋಡು.
ಲೇ ದುಂಡ್ಯ, ಇದೊಮ್ಮೆ ಅಂದಿದ್ದು ನೀನು. ಅಲ್ಪ ಮಗನ, ಮನ್ಯಾಗ ಬಿಟ್ಟು ಹೋಗ್ಕೊಟ್ಟೆ ನನ್ನ ಮಗಳಿಗೆ. ಹಂಗಿತ್ತಂದ್ರೆ ಎದಕ್ಕೆ ಮದುವೆ ಆಗ್ಬೇಕು? ಹೋಗು ಸುಡಿಕೆ ಹೋಗ್ಲಿ ಅಂತ ಸುಮ್ಮನಿದ್ರೆ ಏನು ನಿಂದು?
ಅಲ್ಪ ದುಂಡೇಶ, ನೀ ಮಾಡೋದು ಸರಿ ಕಾಣ್ತೈತೆ ನಿನಗೆ? ಬಿಟ್ಟು ಹೋಕಿನ ಅಂತಿ. ಹಂಗಿತ್ತಂದ್ರ ಮದುವೆ ಎದಕ್ಕಾಗಬೇಕಾಗಿತ್ತು? ಮುಂಚೆ ಹೇಳ್ಬಿಡ್ಬೇಕಾಗಿತ್ತು. ಮುಂಚೆ ಕೊಂದಾಡಿ ಮದುವೆ ಆಗಿ ಈಗ ಯಾಕೆ ಹಿಂಗೆ ಮಾಡಕತ್ತಿ?
ಯಾಕ ದಿನ ಒಂದಕ್ಕೂ ನನಗೆ ಆಕಿ ಕಡೆಯಿಂದ ಅನ್ಸ್ಕೋಕಾಗಂಗಿಲ್ಲ.
ಅಲ್ಪ ದುಂಡೇಶ, ಸಂಸಾರ ಅಂದ್ಮ್ಯಾಗ ಒಂದು ಮಾತು ಬರ್ತಿರ್ತಾವ, ಒಂದು ಮಾತು ಹೋಗ್ತಿರ್ತಾವ, ಅನ್ಸರ್ಸ್ಕೊಂಡು ಹೋಗ್ಬೇಕು. ಯವ್ವ, ನೀನ ಮಾಡಿದ್ದು ಒಬ್ನ ತಮ್ಮ ಒಬ್ನ ತಮ್ಮ ಅಂತ ಹೇಳಿ ಕೊಟ್ಟಿ, ಈಗ ಕಣ್ಣೀರ ಕೈ ತುಳಿಯಂಗ ಆತಂದು. ನೀಲವ್ವ, ಸ್ವಲ್ಪ ಹೊತ್ತು ಸುಮ್ಕಿರ್ತೀನಿ, ಎದಕ್ಕೆ ಕಳಕತ್ತೀನಿ ನೀನೀಗ? ಓಣ್ಯಾಗ ಆಜು ಬಾಜು ಇದ್ದವ್ರು ನೋಡಿ ನಗಬೇಕಲ್ಲ, ಹಂಗೆ ಮಾಡಕತ್ತೀರಿ ನೀವಂತೂ.
ಅಲ್ಲ, ನಿಮ್ಮ ತಮ್ಮ ಎಷ್ಟು ಚಂದ ಹೇಳ್ತಾನ ನೋಡು, ಬಿಟ್ಟು ಹೋಗೋಣಂತ.
ಅಲ್ಪ ಮಾವ, ಮತ್ತು ನಿನ್ನ ಮಗಳು ಮಾಡೋದು ಸರಿನೇ?
ಅಂಥದ್ದೇನು ಮಾಡಿಲ್ಲ ಮಗನ ಹಾಕಿ. ಅಲ್ಲಲ್ಲಿ ಬಂದಾನ್ ಸುಟ್ಟು ನೋಡಾಕತ್ತೆ ನಾನು ನಿಂದು. ಮನೆ ಅಂದ್ರೆ ಕೆಲಸ ಮಾಡ್ತೀನಿ ಇಟ್ಬಿಟ್ಟೋಗಿ ನೀನು. ಒಂದು ರೂಪಾಯ್ದು ದುಡಿಮಿಲ್ಲ ನಿಂದಂತೂ. ಆದರೂ ಆಕಿಗೆ ಹಾರಾಡಕತ್ತಿ ಮಗನ ನೀನು. ಊರಾಗು ಹಂಗೆ ಇಲ್ಲಿ ಹಂಗೆ ಅಂದ್ರೆ ಯಾರು ಸುಮ್ಮನೆ ಇರ್ತಾರಲಿ? ಮಗಳು ಕೊಟ್ಟೆ ನನ್ನ ಒಂದು ಕಾರಣಕ್ಕೆ ಸುಮ್ಮನೆ ಮಗನ ನಾನು. ನಾನು ನಿನಗೆ ಮೊದಲ ಬಡ್ಕೊಂಡು ಕೊಡಬೇಡ ಅಂತ ಹೇಳಿ. ನನ್ನ ಮಾತಿಗೆ ಎಲ್ಲಿ ಬೆಲೆ ಕೊಟ್ಟಿ ನೀನು? ಒಬ್ಬನ ತಮ್ಮ ಒಬ್ಬನ ತಮ್ಮ ಅಂತ ಕೊಟ್ಟು ನನ್ನ ಮಗಳ ಜೀವನನ ಹಾಳು ಮಾಡಕತ್ತಿ.
ಅಲ್ರಿ, ಹಿಂಗಾಕತ್ತೆ ಅನ್ನೋದು ನನಗೇನು ಗೊತ್ತಾ? ಈ ಬಡೆ ಹಿಂಗೆ ಮಾಡ್ತಾನ ಅನ್ನೋದು ನನಗೇನು ಗೊತ್ತು? ನನಗಂತೂ ಸಾಕಾಗ್ಬಿಟ್ಟೈತಿ. ಸಣ್ಣಂದಿರ್ಲಿ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿ ನಾ ಜೋಪಾನ ಮಾಡಿದ್ರೆ ಇವಂಗ ಈಗ ನೋಡಿದ್ರೆ ಹಿಂಗೆ ಮಾಡಿದ. ಸಣ್ಣವಿದ್ದಾಗ ಮುಕ್ಕಳಿಗೆ ಸಹಿತ ತೊಳ್ದೆ ನಿಮ್ದು, ಅದು ಅರಿವಿಲ್ಲ ನಿಮ್ಗೆ. ಯಾರೆಲ್ಲ ಒಂದು ಕೈಗೆ ಎರಡು ಕೈ ಮಾಡೋಣ, ಹೆಂಗಿದ್ರು ನಮ್ಮ ಕಣ್ಣು ಮುಂದೆ ಇರ್ತಾರೆ ಅಂತೇಳಿ ಮಗ ಕೊಟ್ಟು ಮದುವೆ ಮಾಡಿದ್ರೆ ನಾಟಕ ಚಲೋ ಮಾಡಿಬಿಟ್ಟ ನೀವಂತೂ.
ಅಲ್ಲಿ ದುಂಡೆ, ನಿಮ್ಮ ಊರು ಬಿಟ್ಟು ಇಲ್ಲಿ ಹಂಗೆ ಬಂದು ಮಗನ ಬರೇ ಕೈಲಿ ಇರಲಿ, ಇಲ್ಲಿ ಯಾರು ಚಂದ ಅಂತ ಹೇಳಿ ಮನೆ ಬಿಟ್ಟು ಕೊಟ್ಟೆ ಮಗನ ನಾನು. ಇಲ್ಲಿ ಸಹಿತ ಹಿಂಗೆ ಮಾಡಕತ್ರಿ ಹಂಗ್ಲೇ ನಿಂದದ ಮುಕುಳ್ ಕಡೆ ಐತಿ ನಿಂದ ಅವಾಗ ಅವಾಗ.
ಇವಂಗ ಹಿಟ್ಟು ಹಾಕಸುಮ್ಮ ಅಂತ ಹೇಳಿ ಎರಡು ದಿನ ಆತ, ಇದುವರೆಗೆ ಹಾಕಿಸ್ಕೊಂಬಂದಿಲ್ಲ. ಇವತ್ತು ಹೋಗಿ ನಾಳೆ ಹೋಗ್ತೀನಿ ಅಂತ ಇದನ್ನ ಹಾಕತಾನ. ಇನ್ನ ಹಾಕಿಸ್ಕೊಂಬರ್ಲ ಹಿಟ್ಟು ಹೋಗಿ. ಅಲ್ಲ ದುಂಡೇಶಿ, ಅಂತ ಕೆಲಸ ಏನೈತಿ ನಿಂದು? ಮನ್ಯಾಗ ಏನಿಲ್ಲ ಏನೈತೆ ಅನ್ನೋದು ನೋಡಿ ತರ್ಬೇಕನ್ನೋದು ಸ್ವಲ್ಪ ರೈತಿ ಐತ್ನಿಲ್ಲ. ನಿನಗಂತೂ ಹೋಗಕ್ಕಾಗಲಿಲ್ಲ, ನಮ್ಮನಿಗೆ ಬಂದು ಹೇಳ್ಬೇಕು, ನಾ ಹೋಗಿದ್ನಿ.
ಅಲ್ವೇ ಅಕ್ಕ, ನಾಳೆ ಹೋಕೇನಂತಕಿ ಹೇಳೇನೆ, ಆದರೂ ಕೇಳುವಳ್ಳ. ಹಂಗ ಲವ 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 ಹೇಕೋಕತ್ತುಟ್ಟ ಒಂದ ಸಮನ.
ಹೌದು, ನನಗೇನು ಕೆಲಸ ಇಲ್ಲ ನೋಡು, ಅದಕ್ಕೆ ಲಬ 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 ಹೇಕೋಕತ್ತೀನಿ. ಬೆಳಿಗ್ಗೆ ತೆಗೆದ್ ನಾನು ನೀನು. ಹ್ಞೂ ನಿಲವ, ಸಾಕು ಮಾಡ. ಯಾಕೆ ಅಲ್ಲ, ಇಬ್ರು ಚಂದಾಗಿ ಜೀವನ ಮಾಡ್ಕೊಂಡು ಹೋದ್ರೆ ಜೀವನಕ್ಕವು. ಏನೊಂದು ಅನ್ನೋದು ಅವೊಂದು ಅನ್ನೋದು ಹಂಗೆ ಒಂದಕ್ಕೊಂದು ಚಲೋ ಆಗಿಬಿಡ್ತಾವು. ಇಬ್ರು ಅನುಸರಿಸ್ಕೊಂಡು ಹೋಗ್ಬೇಕು. ಆಟಕ್ಕೆ ಈಟಕ್ಕೆ ಚಲೋ ಮಾಡ್ಬಿಡ್ತೀರಿ. ಆ ಒಂದು ಅಂದ್ಬಿಟ್ಲೆ ನೀ ಒಂದು ಅನ್ನೋದು, ನೀ ಒಂದು ಅಂದ್ಬಿಟ್ಲೆ ಆ ಒಂದು ಅನ್ನೋದು, ಅದೇನಾಗ್ಬಿಡತೈತಿ ನೋಡೋರ್ ಕಣ್ಣಿಗೆ ನೈಪಾಟ್ಲ ಆದಂಗೆ ಆಗ್ಬಿಡುತ್ತೆ ನಿಮ್ಮ ಜೀವನ. ನಮ್ಮ ಊರಾಗ ಇದನ್ನ ಮಾಡಿರ್ಬೇಕು, ಇಲ್ಲಿ ಬಂದು ಇದನ್ನ ಮಾಡಕತ್ತ ಅಂತೇಳಿ ಜನ ಏನಂತಾರ ಆಡ್ಕೋಕತ್ ಬಿಡ್ತಾರ.
ಅಲ್ಲಲ್ಲಿ ದುಂಡೆ ಚಂದಾಗಿದ್ದು ಜೀವನ ಮಾಡೋಕ್ಕಾಕತ್ತಿಲ್ಲ ನಿನ್ನ ಕೈಲಿ. ಇಲ್ಪ ಮಾವ ನನಗೆ ಆಗಂಗಿಲ್ಲ ಅಂದ್ರೆ ನಿಮ್ಮ ಊರಿಗೆ ನೀ ಹೋಗ್ಬಿಡು, ನಮ್ಮ ಮಗಳಿಗೆ ನಾವು ಇಟ್ಕೊಂಡು ಸಾಕ್ತೀವಿ ಮಗನ.
ಆತು ಮಾವ, ಇಟ್ಕೊಂಡು ಸಾಕ್ತಿದ್ರೆ ಸಾಕು, ನಾನಂತೂ ಹೋಗ್ತೀನಿ. ಯಾಕಂದ್ರೆ ನಿನ್ನ ಕಣ್ಣಿಗೆ ಮಗಳು ಮಾಡೋದು ಏನು ಕಾಣಂಗಿಲ್ಲ, ನಾನು ಅಷ್ಟ ಮಾಡೋದು ಕಾಣ್ತೀನಿ ನಿನಗೆ.
ಅಲ್ಲಲ್ಲಿ ಇಬ್ಬರಲ್ಲಿ ನನ್ನ ತಪ್ಪಾಗಿರ್ತಾವೆ ಇಲ್ಲ ಅಂತಲ್ಲ, ಅನುಸರಿಸ್ಕೊಂಡು ಹೋಗ್ಲಿ. ಅದನ್ನ ಬಿಟ್ಟು ಸಿಟ್ಟು ನೋಡಕ್ಕೆ ಜಗಳ ಮಾಡ್ಕೊಂಡು ನಿಂತ್ರೆ ಅದಕ್ಕೆ ಬರ್ತೈತೆ? ನೋಡ್ನಿಲ್ವ, ಇಬ್ಬರು ಚಂದಾಗಿ ಮಾಡ್ಕೊಂಡು ಹೋದ್ರೆ ಜೀವನ ಐತಿ. ಇವತ್ತು ಹಿಟ್ಟು ಹಾಕ್ಸ್ಕೊಂಬರಕ್ಕಾಗಲಿಲ್ಲ, ನಾಳೆ ಹೋಗ್ಕಾನ. ಏನು ಬೇಕಾಗಿದ್ದು ಬ್ಯಾಡಾಗಿದ್ದು ತೊಗೊಂಡು ನಮ್ಮ ಮನ್ಯಾಗ ಒಯ್ಯಿರಿ, ತಿಂದು ಚಂದಾಗಿರ್ರಿ.
ನಾ ಅಂತೂ ಒಳ್ಳೆ ಒಲೆ ಬಿಡಪ್ಪ, ಅವಂಗಂತೂ ನನಗಂತೂ ಸಾಕಾಗ್ಬಿಟ್ಟೈತಿ. ನೋಡ್ನಿಲ್ಲವ, ನಾಳೆ ಗಂಡ ಬಿಟ್ಟು ಅಂತಂದ್ರೆ ಜನ ಹಿಂದೊಂದು ಮುಂದೊಂದು ಆಡ್ಕೋಕ್ ಚಲೋ ಮಾಡ್ತಾರ. ನಾಳೆ ಗಂಡನ ಬಿಟ್ಟಕ್ಕೆ ಅಂತ ಹೇಳಿ ಒಂದು ಮಾತು ಬರ್ತಾವು ನೋಡು. ಗಂಡನ ಕೂಡ ಚೆಂದಾಗಿ ಜೀವನ ಮಾಡ್ತೀವೋ ಗಂಡನ ಬಿಟ್ಟಿರ್ತೀವೋ ನಿನಗೆ ಬಿಟ್ಟಿದ್ದದು. ಯಾಕಂದ್ರೆ ನಾವು ಹೇಳೋಷ್ಟು ಹೇಳ್ತೀವಿ. ನಾಳೆ ಗಂಡನ ಬಿಟ್ಟಿದ್ದೆ ಅಂದ್ರೆ ನೋಡೋರ್ ಕಣ್ಣಿಗೆ ಹೆಂಗೆ ಕಾಣ್ತೀನಿ ನೋಡಿ ನೀನು.
ನೋಡ್ನಿಲ್ಲವ, ತವ್ರ ಮನೆ ಎಷ್ಟು ದಿನದ ನಿನಗೆ? ಯಾವಾಗಲೂ ಗಂಡನ ಮನಿನ ಶ್ರೇಷ್ಠ ನಿನಗೆ. ಯಾವಾಗಲೂ ಗಂಡನ ಕುಟಾಗಿರ್ಬೇಕು ಅಂದ್ರೆ ಜೀವನವ ನಿಂದು. ಚಂದಾಗಿ ಗಂಡನ ಕುಟಾಗಿರು, ತವ್ರ ಮನ್ಯಾಗ ಬೇಡವ ನೀ ಇರೋದು.
ನೋಡು ಮಾವ, ನನ್ನಿಂದನೂ ತಪ್ಪಾಗಿರ್ಬೇಕು ಆಗಿಬಿಟ್ಟೈತಿ. ಇನ್ನು ಮುಂದೆ ಆ ತಪ್ಪು ಮಾಡ್ಲಂಗಿರ್ತೆ ನಾನು. ಚಂದಾಗಿ ಜೀವನ ಮಾಡ್ಕೊಂಡು ಹೋಗ್ತೀನಿ.
ಅಲ್ಲವ, ಅಷ್ಟು ಚಂದ ನನ್ನ ಗಂಡ, ಚಂದಾಗಿ ಮಾಡ್ಕೊಂಡು ಹೋಗು. ಏನೋ ಒಂದು ಮಾತು ಬರ್ತಿರ್ತಾವೆ ಹೋಕ್ಕವು, ಅನ್ಸರ್ಸ್ಕೊಂಡು ಇಬ್ಬರು ಚಂದಾಗಿ ಹೋಗ್ರಿ.
ನಾನು ಸಿಟ್ಟಿನೊಳಗೆ ಏನೇನೋ ಬೇದ್ ಬಿಟ್ಟರೆ ನಿಮ್ಗೆ. ಇನ್ನು ಮುಂದೆ ಯಾವತ್ತೂ ನಿಮ್ಗೆ ಬೇಯಂಗಿಲ್ಲ ನಾನು. ಇಬ್ರು ಕೂಡಿ ಖುಷಿಯಿಂದ ಇರೋಣಂತ.
ಹೋಗೋ ಹುಚ್ಚಿ, ಯಾರಿಗೆ ಬಿದಿ ನೀ? ಯಾರ ಗಂಡಗೆ ಬಿದಿ ಹೋದಿಲ್ಲ, ತಲೆ ಎದಕ್ಕೆ ಕೆಡ್ಸ್ಕೊಂತಿ?
ನನಗಂತೂ ನಿಮ್ಮನ್ನ ಬಿಟ್ಟಿರೋಕ್ಕಾಗಲ್ಲ, ಸಾರಿ ರೀ.
ನೀವು ಯಾವಾಗಲೂ ಈ ಥರ ನಕ್ಕೊಂತಿದ್ಬಿಟ್ರೆ ನಮಗೂ ಮನ್ಸಿಗೆ ಖುಷಿ ಅನ್ನಿಸ್ತೈತಿ, ನಾವು ಚಿಂತಿಲ್ದಂಗೆ ಆರಾಮಿರ್ತೇವ.
ಅಲ್ಲ, ಯಾವಾಗಲೂ ಹಿಂಗೆ ಇದ್ಬಿಟ್ರೆ ಮುಗ್ದು ಹೋಕತಿ. ಆಟಕ್ಕೆ ಈಟಕ್ಕೆ ಜಗಳ ಮಾಡೋದು ತಪ್ತೈತಿ. ಗಂಡ ಅಂತ ಅಂದ ಮ್ಯಾಗ ಒಂದು ಮಾತು ಬರ್ತಿರ್ತೈತಿ, ಒಂದು ಮಾತು ಹೊಕ್ಕಿರ್ತೈತಿ. ಅವನ್ನೆಲ್ಲ ಮನ್ಸಿಗೆ ಹಚ್ಕೊಂಡು ಇರೋ ಜೀವನಾನ ಹಾಳು ಮಾಡ್ಕೊಂಡು ನೆಮ್ಮದಿ ಕೆಡ್ಸ್ಕೊಂಡು ಎದಕ್ಕದ ಜೀವನ? ಆಗಿನ ಪೂರ್ತಿಗೆ ಸಿಟ್ಟು ಬಂದಿರ್ತೈತೆ. ಹ್ಞೂ ಅನ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬಿಟ್ರೆ ಯಾವುದು ನಿಗ್ರಹನ ಬರಲ್ಲ. ಒಂದೊಂದು ಮಾತಿನಿಂದ ಮುನಿಸ್ಕೊಂಡು ಗಂಡ ಹೆಂಡತಿ ದೂರಾಗಿ ಜೀವನ ಮಾಡೋದು ಎದಕ್ಕೆ ಬೇಕದ? ಆರಾಮ್ ಯಾವಾಗಲೂ ಈ ಥರ ಖುಷಿಯಿಂದ ಇದ್ಬಿಟ್ರೆ ಯಾವುದು ನಿಗ್ರಹನ ಇರಂಗಿಲ್ಲ ಅದ. ಅದೇನೋ ಅಂತಾರಲ್ಲ, ಗಂಡ ಹೆಂಡತಿ ಜಗಳ ಉಂಡು ಮನಗು ತನಕ ಅನ್ನಂಗೆ ಅಷ್ಟೇ ಇರ್ಬೇಕು ಜಗಳ ಅದ. ಇಬ್ರು ದೂರ ಆದ್ರೆ ಎದಕ್ಕೆ ಬರ್ತೇಳೆ? ನೀವು ಒಂದು ಕಡೆ ಒಂದು ಕಡೆ ಇದ್ರೆ ಜೀವನನ ಅಲ್ಲದ. ಈ ಕಡೆ ಮಗಳ ಬಾಳೆ ಹಿಂಗಾಗತ್ತ ಅಂತ ಹೇಳಿ ತಂದೆ ತಾಯಿಗಾರ ನೆಮ್ಮದಿ ಇರ್ತದ, ಅದು ಇರಂಗಿಲ್ಲ. ಅದೇನೇ ಬರಲಿ, ಗಂಡನ ಕೊಟ್ಟಾಗಿದ್ರೆ ಜೀವನ ಅದ. ನೀವ ಇನ್ನು ಮುಂದೆ ಆ ಥರ ಬರ್ಲಂಗೆ ನಾನು ನೋಡ್ಕೊಂತೀನಿ. ಇನ್ಮೇಲೆ ನಾವು ಖುಷಿ ಇರ್ತೀವಿ ಯಾವಾಗಲೂ. ಹ್ಞೂ, ಇಷ್ಟೊಂದು ಖುಷಿಯಿಂದ ಇರ್ರಿ ಅಷ್ಟೇ.
ಯವ್ವ ಮಗಳೇ, ಆಟಕ್ಕಿಟಕ್ಕೆ ನೀನು ಜಗಳ ಮಾಡಕ್ಕೆ ಹೋಡ, ಚೆಂದಾಗಿ ಹೊಂದ್ಕೊಂಡು ಹೋಗಿ ನೀನು. ಒಂದು ಮಾತು ಹೇಳ್ತೀನಿ ಕೇಳಿಲ್ಲ, ನಿಮ್ಮಿಬ್ಬರ ನಡುವೆ ಏನಾದ್ರು ಜಗಳ ಬಂದೈತೆ ಅಂದರೂ ಮತ್ತೊಬ್ರಿಗೆ ಗೊತ್ತಾಗಿರ್ಬಾರ್ದದು, ನಮಗೆ ಗೊತ್ತಾಗಬಾರ್ದದು. ಹಂಗೆ ಜಗಳ ಮಾಡ್ರಿ ಅಂದ್ರೆ ಗುಟ್ಟಾಗಿರ್ತೀರಿ ನೀವು.
ನಿಮ್ಮದು ರಟ್ಟಾತ ಜೀವನ ಅಲ್ಲದ.
ಆತೋಪ, ಇನ್ನು ಯಾರಿಗೆ ಗೊತ್ತಾಗಲ್ಲ. ನಮ್ಮ ಅಷ್ಟಕ್ಕೆ ನಾವು ಚಂದಾಗಿರ್ತೇವಂತ. ಏನೇ ಬಂದ್ರೆ ನಾವು ಅನುಸರಿಸ್ಕೊಂಡು ಹೋಗ್ತೀವಿ ಅಷ್ಟೇ.
ಹ್ಞೂ ಆತವ, ನಡಿ. ಇಲ್ಲೇ ನಿಂತಿಲ್ಲ, ಜಳಕ ಮಾಡೋಕೆ ನಾ ಇನ್ನು. ನೀರು ಕಾದಿದ್ವು ಆರಿದ್ವು ಏನವು.
ನೋಡ್ರಿ, ಇವತ್ತು ತಲೆಯಾಗ ಬಂತಲ್ಲ ನಿಮ್ಗೆ ಜಳಕ ಮಾಡೋಕೆ ಅನ್ನೋದು.
ಯಾವ ಮಗಳ ಹಳೆ ದೇವ್ರು, ಇವತ್ತು ಊಟಕ್ಕೆ ಅಲ್ಲೇ ಬಂದ್ಬಿಟ್ರುವ.
ಫೇಶಿಯಲ್ ಏನು ಮಾಡ್ರಿ ಮಾವ?
ಶಾವ್ಗಿ ಬಸಿತೀವ.
ಹ್ಞೂ ಆತು ಮಾವ, ಬರ್ತೇವಂತ.
ಸಾವು ನಡಿ ಹೋಗೋಣ.
ಅಲ್ಲಲ್ಲೇನಿಲ್ಲ, ನಾನು ಬಿಟ್ಟಿರ್ತೀಯ ನೀನು?
ಇಲ್ಲ ರೀ, ನನಗೆ ಇರೋಕ್ಕಾಗಲ್ಲ. ಯಾವತ್ತೂ ಬಿಟ್ಟಿರಂಗಿಲ್ಲ ನಿಮ್ಗಂತೂ ನಾನು.
ಮತ್ತು ನೀನೇ ಹೇಳಿದೆ ಬೇಡ ಬೇಡ ಅಂತ ಹೇಳಿ.
ಹಂಗೆ ಸಿಟ್ಟಿನ ಒಳಗೆ ಅಂದೆ ರೀ ನಾನು. ಅಂದ್ಬಿಟ್ಲೆ ಅಂದ್ರೆ ಬಿಟ್ಬಿಡ್ತೇನೆ. ನೀವೆಲ್ಲೇ ಇದ್ದರೂ ನಾನು ನಿಮ್ಮನ್ನ ಬಿಡಂಗಿಲ್ಲ ಒಟ್ಟ. ಯಾವಾಗಲೂ ನೀವು ನನಗೆ ಬೇಕಷ್ಟೇ.
ನನಗೂ ನೀನು ಬಿಟ್ಟಿರಕ್ಕಲ್ಲ. ನಡಿ, ಚಹಾ ಮಾಡಿಕೊಡ್ತೀನಿ, ಚಹಾ ಕುಡಿಯಂತೆ.
ಹ್ಞೂ, ನಡ್ರಿ ಹೋಗೋಣ.